ಗುರು ಗಿರಿರಾಜ ಸಿದ್ಧಲಿಂಗ ಸಂಗಮನಾಥ ಶಿವಪ್ರಭು ಮಾಧವಾನಂದ ಪಾದ ಪಂಕಜೇ ನಮಃ. ಪ್ರಥಮ ಪುಣ್ಯಾರಾಧನೆ ರಾಮಕೃಷ್ಣ ಪರಮಹಂಸರ ವೈರೈ ವಜ್ರಮದಿಂದ ನಡೆದಿದೆ. ಆ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ 2 ದಿನ ಕಾರ್ಯಕ್ರಮ ಆಗಿದೆ. ಮೂರನೇ ಕಾರ್ಯಕ್ರಮಕ್ಕೆ ಬಂದು ಕುಡಿ ಪುಷ್ಟವತಿ ಹಾಕಾವ್ರಿದ್ದೀವಿ. ಅದಕ್ಕಾಗಿ ಬಂದಂಥ ಎಲ್ಲ ತಂದೆ ತಾಯಿಗಳಿಗೂ, ಸಾಧಕರಿಗೂ, ಸಿದ್ಧರಿಗೂ, ಸದ್ಗುರುಗಳಿಗೂ, ಅನುಭಾವಿಗಳಿಗೂ, ಈ ಸ್ಟೇಜ್ ಮೇಲಿದ್ದಂಥ ಎಲ್ಲ ಸನ್ಮಾನ್ಯರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರ. ಭಕ್ತಿ ಪಾರಮಾರ್ಥ ಎಲ್ಲ ವಿದ್ಯೆಗಳಿಗಿಂತ ಶ್ರೇಷ್ಠವಾದದ್ದು. ಅಲ್ಲಿ ಬೇಕಾದಷ್ಟು ಕಲೀಲಿ ಅವರು, ಬೇಕಾದಷ್ಟು ಹುದ್ದೆ, ದೊಡ್ಡ ಹುದ್ದೆದಾಗಿದ್ದರೂ ಸಹಿತ ಅದಕ್ಕೆ ಸಮಾನ ಆಗುವುದಿಲ್ಲ ಅನ್ನುವಂಥದ್ದನ್ನು ರಾಮದಾಸ್ ಸ್ವಾಮಿಗಳು ಹೇಳ್ಯಾರ. ಅದಕ್ಕೇನು ಹೇಳ್ತೀಯಪ್ಪ, ಭಕ್ತಿ ಅಂದರೆ ಏನು? ಒಂದು ಶಕ್ತಿ ತಗೋಬೇಕಾಗಿ ಪ್ರತಿಯೊಬ್ಬರು ಭಕ್ತಿಯಿಂದ ಶಕ್ತಿ ಸಿಗ್ತದೆ. ಆ ಶಕ್ತಿಯನ್ನು ಪಡಿಬೇಕಾಗಿದ್ದರೆ ಗುರು ಹೇಳಿದ ಮಾರ್ಗದಲ್ಲಿ ನಾವು ನಡೀಬೇಕು. ಇದು ಮುಖ್ಯವಾದದ್ದು. ಅವ್ರೇನು ಹೇಳ್ಯಾರ ತಾಚು ತಪ್ಪದೆ, ಒಂದೂ ಮಾತು ತಪ್ಪಬಾರ್ದು. ಅವ್ರು ಹೇಳಿದ್ದನ್ನು ಲಕ್ಷ್ಯ ಕೊಟ್ಟು ನಾವು ಸಂಸಾರದಾಗ ಸಾಗಿಸಿದರೆ ನಮಗೊಂದು ದೊಡ್ಡ ಶಕ್ತಿ ಬರ್ತೈತಿ. ಅನಂತರ ಇದು ಎರಡನೇದೇನಪ್ಪ ಅಂದರೆ ಸಂಸಾರದಲ್ಲಿ ಸುಖ, ಮಲ್ಲು ಪಾರಮಾರ್ಥದಲ್ಲಿ ಸುಖ. ಪುರಂದರದಾಸ ಹೇಳ್ಯಾರ, ಸಂಸಾರ ಸುಲಭ ಆಕತಿ ಅಂದರೆ ಚಿಂತೆಯಾತಕೋ ಬಯಲ ಶಾಂತಿಯಾತಕೋ ಕಂತು ಪಿತನ ದಿವ್ಯ ನಾಮ ಮಂತ್ರವನ್ನು ಜಪಿಸುವವರು. ಯಾವ ಮಂತ್ರ? ಕಂತು ಪಿತ ಅಂದರೆ ಶ್ರೇಷ್ಠವಾದಂಥದ್ದು, ಸದ್ಗುರುಗಳಿಂದ ಸಿಕ್ಕಂಥ ಮಂತ್ರವನ್ನು ಯಾರು ಜಪಿಸ್ತಾರೆ ಅವರಿಗೆ ಎಲ್ಲ ದುಃಖ ಪರಿಹಾರ ಆಗ್ತತಿ ಅಂತ ಹೇಳ್ಯಾರ. ಅದಕ್ಕೆ ಇಹದಲ್ಲಿ ಸೌಖ್ಯ ಉಂಟು, ಪರದಲ್ಲಿ ಪದವಿಯುಂಟು. ಎರಡೂ ಸಂಸಾರದಾಗೂ ನಮಗೆ ಸೌಖ್ಯ ಸಿಗಬೇಕು. ನಾವು ನಮ್ಮ ಎಲ್ಲರೂ ಉಳಿಯಂಗಿಲ್ಲ, ಯಾರು ಉಳಿಯೋಕ್ಕೆ ಸಾಧ್ಯ ಇಲ್ಲ. ಆಯುಷ್ ನಿಮ್ಮದು ಎಷ್ಟೈತಿ, ಪ್ರಾರಬ್ಧ ಪ್ರಕಾರ ಹೋಗ್ತೈತೆ. ಆ ಪ್ರಾರಬ್ಧದೊಳಗೆ ಮುಂದೆ ನೀವು ಹೋಗಿ ಎಲ್ಲಿ ಬೇಕಪ್ಪ ಅಂದರೆ ಅಲ್ಲಿ ಸೌಖ್ಯ ಉಂಟು ಅಂದ. ಸೌಖ್ಯ ಅಂದರೆ ಸುಖವಾಗಿರೋದು, ತಿರುಗಿ ಅಲ್ಲಿಂದ ತಿರುಗಿ ಬರಂಗಿಲ್ಲ. ಈಗ ನಮ್ಮಲ್ಲಿ ಒಮ್ಮೆ ನಮ್ಮ ಕಲ್ಪನೆ ಪ್ರಕಾರ ಸುಖ ಸಿಗ್ತೈತಿ, ದುಃಖ ಸಿಗ್ತೈತಿ. ನಮಗೆ ಇಚ್ಛಾ ಮಾಡಿದ್ದು ಸಿಕ್ತು ಸುಖ ಆಗ್ತೈತಿ, ಸಿಗಲಿಲ್ಲ ಅಂದರೆ ದುಃಖ ಆಗ್ತೈತಿ. ಇವೆರಡೂ ಕಳ್ಕೊಂಡು ನಾವು ಯಾವಾಗಲೂ ಸುಖದಾಗಿರಬೇಕಾಗಿದ್ರೆ ಕೊಂಡು ಈ ಪಾರಮಾರ್ಥವನ್ನು ಮಾಡಿಕೊಂಡು ಆ ಸಾಧನೆಗೆ ಹೊಂಟಿವಪ್ಪ ಅಂದರೆ ಅಲ್ಲಿ ಶಾಶ್ವತವಾದ ಸುಖ, ಜನ್ಮ ಬರಂಗಿಲ್ಲ. ಜನನ ಮರಣವನ್ನು ಕಡ್ಕೊಳ್ಳೋ ಸಲುವಾಗಿ ಈ ಪಾರಮಾರ್ಥವನ್ನು ನಾವು ಮಾಡಬೇಕು ಅಂತ ಐತಿ. ಅದಕ್ಕೆ ಅದನ್ನು ಸಾಧನೆ ಹೇಳ್ಯಾರ, ಎಲ್ಲರೂ ಹೇಳ್ಯಾರು, ಎಲ್ಲರೂ ಕೇಳ್ತೀವಿ. ಆದ್ರೆ ನಡೆಯುವ ಮಾರ್ಗ ನಮ್ಮಲ್ಲಿ ತಪ್ತೈತಿ. ಗುರು ಹೇಳಿದಂಗೆ ಯಾರೂ ನಡೆದು, ನಾವು ನಡೆದಿಲ್ಲ, ನೀವು ನಡೆದಿಲ್ಲ. ಅವ್ರು ಹೇಳ್ಯಾರು ಈ ಮಂತ್ರವನ್ನು ಅಖಂಡ ನಡೆಯುವಂಗ ಸಾಧನ ಮಾಡಿರಿ ಅಂದ್ರೆ ಮಾಡಿದಿರಿ. ಅದನ್ನ ಅಖಂಡ ಅಂದರೆ 21,600 ಶಾಸ್ತ್ರ ಧ್ಯಾನ ನಡಿಬೇಕು. ಅವ್ರು ಹೇಳಿದ ಮಾತು ಸಾಚು ತಪ್ಪದ ನಡೆದಂಗೆ ಒಂದ ಒಂದ ಉಸಿರು ಹೋತಪ್ಪ ಅಂದ್ರೆ ಅಲ್ಲಿ ಹೋತ್ ಗುರುವಿನ ಆಜ್ಞೆ ಮೀರಿದಂಗೆ ಅದು. ಗುರು ಆಜ್ಞೆಯನ್ನು ಮೀರದೆ ನಡೆದವನು ನರನ ಅನ್ನಬೇಡ ಪರಮಾತ್ಮ ಅಂತ ಅಂದಾರ. ಅದು ಆ ಮಾರ್ಗದ ಹೋಗ್ಬೇಕು. ಈ ಯಾವ ಈ ದೃಶ್ಯ ಏನದಲ್ಲ, ಕಣ್ಣಿಗೆ ಕಾಣೋ ದೃಶ್ಯ ಎಲ್ಲ ಸುಳ್ಳು ಐತಿ. ಕಣ್ಣಿಗೆ ಏನು ಕಾಣ್ತೈತಿ ಅದೆಲ್ಲ ಸುಳ್ಳು, ನಾಶ ಆಗ್ತೈತಿ. ಅದನ್ನು ನಂಬಬೇಡ್ರಿ. ಅದಕ್ಕೆ 10 ಶ್ಲೋಕಗಳೇನದಲ್ಲ, ದಾಸಬೋಧದ 10 ಶ್ಲೋಕಗಳು ಅಗದಿ ಪ್ರಸಿದ್ಧ. ಇಡೀ ಪಾರಮಾರ್ಥದ ಈ ದಾಸಬೋಧದ ಸಾರಾಂಶ ಐತೆ ಅದು. ಅದನ್ನು ಸರಿಯಾಗಿ ಅಭ್ಯಾಸ ಮಾಡಿದರೆ ದಾಸಬೋಧ ಓದೋ ಅವಶ್ಯಕತೆ ಇಲ್ಲ. ಶುದ್ಧ ಸಾರತೆ ಶ್ರವಣ, ಶುದ್ಧ ಪ್ರತ್ಯಯಾಚೆ ಮನನ, ಮನನ ಮಾಡಬೇಕು ಪರಮಾತ್ಮನ. ಎರಡು ಹಾಕಿ ಮಾಡ್ಲಿಕ್ಕೆ ಇಷ್ಟೇ ಸಾಕು. ಶುದ್ಧ ಸಾರ ಅಂದರೆ ಯಾವುದು ಗೊತ್ತೇ ಇಲ್ಲ. ಅಶುದ್ಧ ಒಂದು ಇರಬೇಕಲ್ಲ, ಶುದ್ಧದ ಬಳಿಕ ಒಂದು ಅಶುದ್ಧ ಐತಿ. ಯಾವುದು ಅಶುದ್ಧ ಐತಿ? ನಾಶವಾಗುವುದಂತ ಅಶುದ್ಧ. ನಾಶವಾಗುವಂಥದ್ದು ವಸ್ತು ಎಲ್ಲ ಶುದ್ಧ. ನಾಶವಾಗುವ ವಸ್ತು ಏನದಲ್ಲ ಅದೆಲ್ಲ ಅಶುದ್ಧ. ಶರೀರ ನಾಶ ಆಕೈತಿ, ನಮ್ಮ ಶರೀರ ಮೇಲೆ ನಾಶ ಆಕೈತಿ, ಬುದ್ಧಿಯಲ್ಲಿ ಉಳಿತೈತಿ. ಮಾತಾ ಅದು ನಾಶ ಆಕೈತಿ, ಏನೈತಿ ಎಲ್ಲ ನಾಶ ಆಕೈತಿ. ಶಂಕರಾಚಾರ್ಯ ಮಂದ ಅಂದಾರ ಏನಂದರು ಮೊದಲೇದ ಏನಂತಾನು ಚಿದಾನಂದ ರೂಪಸ್ಯ ಶಿವೋಹಂ ಶಿವೋಹಂ. ಅದ್ರಾಗ 6 ಶ್ಲೋಕದವು. ಆ ಶ್ಲೋಕದಾಗ ಅದನ್ನು ಹೇಳ್ಯಾನ. ಸತ್ಯ ಯಾವುದು, ಅಸತ್ಯ ಯಾವುದು, ಖರೆ ಯಾವುದು, ಸುಳ್ಳು ಹೇಳ್ಯಾನ. ಕಡೆಗೆ ಲಾಸ್ಟಿಗೆ ಸತ್ಯವಾದಂಥ ನಿರ್ಗುಣ ಪರಮಾತ್ಮ ಅದಾನ ಅಂತ ಹೇಳ್ಯಾರ. ಅದನ್ನು ಸಾಧಿಸ್ಬೇಕಾದ್ರೆ ಗುರು ಕೊಟ್ಟಂಥ ನಮಸ್ಮರಣೆನ 21,000ದೊಳಗೆ ನೀವು ಧ್ಯಾನ ಮಾಡ್ಕೋತ ನಾನು ಬ್ರಹ್ಮನಿದ್ದೇನೆ ಅಂತ ಧ್ಯಾನ ಮಾಡಬೇಕು. ನಾವೇನು ಮಾಡ್ತೀವಿ? ಮಂತ್ರದ ಮಾಡ್ತೀವಿ, ಮಂತ್ರ ಅಲ್ಲ ಅದು, ನಿರ್ಗುಣ ಪರಮಾತ್ಮನ ಒಂದು ಶಕ್ತಿ ಅದೈತದ ಆ ಮಂತ್ರದೊಳಗೆ, ಆ ತಾಕತ್ತದೊಳಗೆ. ನಾನು ಮನುಷ್ಯ ಅಲ್ಲ, ನಾನು ಗಣಸಲ್ಲ, ಹೆಂಗಸಲ್ಲ, ಏನೂ ಅಲ್ಲ, ನಾನು ಶುದ್ಧ ಆತ್ಮನಿದ್ದೇನೆ ಅಂತ ತಿಳಿದು ಧ್ಯಾನ ಮಾಡಿದರೆ ನೀವು ಮುಕ್ತಿ ಆಗ್ತೈತಿ, ಪರಮಾತ್ಮನ ಉಳಿತೀವಿ. ನಾವು ಕಲ್ಪನೆ ಮಾಡಿದೀವಿ, ನನಗೆ ಅದು ಬೇಕು ಈಗ ಬೇಕು, ಕಲ್ಪನೆ ಮಾಡಿದಂಗೆ ಸಿಗ್ತೈತಿ. ಕಲ್ಪನಾ ನಾಶ ಆಗಬೇಕು.
ಈ ತತ್ವದೊಳಗೆ ಯಾವ ಸಾಧನ ಮಾಡ್ತಾನ ಅದು ಬಾಬಾ ಹೇಳ್ಯಾರ, ನಾಲ್ಕು ಹೊತ್ತು ಸಾಧನೆ, ಸಗುಣ ನಿರ್ಗುಣ, ಅದು ಎರಡೂ ಕೂಡ. ನಾಲ್ಕು ಹೊತ್ತು ಸಗುಣ ಮಾಡ್ರೆ ಒಂದೊಂದು ತಾಸು ಧ್ಯಾನ ಮಾಡ್ಬೇಕು. ಮೊದಲೆಲ್ಲ ಮಾಡಿರಿ, ಮೊದಲು ಮಾಡೋಂಗಲ್ಲ, ನಂತರ ಮಾಡ್ಬೇಕಂತ ಹೇಳ್ಯಾರ. ನಾವು ಭಜನಾ ಮುಗಿಸ್ತೀವಿ, ಮುಗಿಸಿದ ಬಳಕ 1 ನಿಮಿಷ 2 ನಿಮಿಷ ಧ್ಯಾನ ಮಾಡತ್ತೆ ಹೇಳ್ಯಾರ. ಇದ್ರ ಅರ್ಥ ಏನು? ಒಂದು ತಾಸು ಧ್ಯಾನ ಮಾಡಿರಿ, ಸಗುಣ ಭಜನಾ ಮಾಡಿರಿ, ಒಂದು ತಾಸು ಧ್ಯಾನ ಮಾಡಿರಿ. ಅಂದ್ರೆ ಮಧ್ಯಾಹ್ನದಾಗ ಅಂದ್ರೆ ಮಧ್ಯಾಹ್ನ ಭಜನೆ ಐತೆ, ಅವಾಗೂ ಭಜನೆ ಮಾಡಿರಿ, ಒಂದು ತಾಸು ಧ್ಯಾನ ಮಾಡಿರಿ. ಸಂಜೆ ಮುಂದೆ ಒಂದು ತಾಸು ಧ್ಯಾನ ಮಾಡಿ, ಭಜನೆ ಮಾಡಿ, ಧ್ಯಾನ ಮಾಡಿ. ರಾತ್ರಿ ಮನೆ ಬಾರಾಗ ಅಂದ ಅಂದ ಧ್ಯಾನ ಕೂತ್ ಅಲ್ಲೇ ಮಾಡ್ಕೊಂಡ್ಬೇಡಿ ಖಲಾಸ್. ಅದಕ್ಕಾಗಿ ಈ ಸಾಧನೆಯನ್ನು ಮಾಡ್ಕೋತ ನಾವು ಅದೀವಿ ಅಂದಪ್ಪ, ನಾವು ಶುದ್ಧ ಪರಬ್ರಹ್ಮ ಸ್ವರೂಪ ಅದೀವಿ. ನೆನಪು ಹಿಡಿಬೇಕಿದನ್ನ. ನಾವು ಶರೀರ ಅಲ್ಲ, ಗಂಡಲ್ಲ, ಹೆಣ್ಣಲ್ಲ, ಆತ್ಮ ಸ್ವಲ್ಪ ಯಾವ ಧ್ಯಾನ ಮಾಡ್ತಾನೆ ಆ ಗುರಿಯನ್ನು ಮುಟ್ಟೇ ತೀರ್ತಾನೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ರಾಮಕೃಷ್ಣ ಪರಮಹಂಸ, ರಾಮಕೃಷ್ಣ ಮಹಾರಾಜರ ದುಡಿದಂಥ ಸಾಧನ ಎಲ್ಲರಿಗೂ ಗೊತ್ತೈತಿ. ಎಷ್ಟು ಧ್ಯಾನ ಮಾಡ್ಯಾರು, ಅಮೇರ ಹಿಮಾಲಯಕ್ಕೆ ಹೋದರು, ಪುಸ್ತಕ ಬರೋ ಎಲ್ಲ ಬರ್ದಾರ. ಆದ್ರೆ ಅವ್ರ ಸಾಧನ ಅವ್ರು ಮಾಡ್ಕೊಂಡು ಹೋದರು, ಅವ್ರ ಕಡೆಗಾದರು, ನಾವು ಕಡೆಗೆ ಹೋಗಿಲ್ಲ. ಅವ್ರು ಬಂದರು ಮಾಡ್ಕೊಂಡ್ರು ಹೋದರು, ಅವ್ರು ನೆನೆಸ್ತೀವಿ. ಅವ್ರು ನೆನೆಸುವ ಹೊತ್ನ್ಯಾಗ ಮ್ಯಾಲಿನ ಶರೀರ ಹೆಸರಲ್ಲ, ಒಳಗಿನ ಅವರು ಆತ್ಮ ಇದ್ರೆ ಆತ್ಮಕ್ಕೆ ಹೋಗಿ ಮುಟ್ತೈತಿ. ನೀವು ಜೋಗೋಷ್ ಹಾಕಿದರೆ ಶರೀರಕ್ಕೆ ಮುಟ್ಟಂಗಿಲ್ಲ, ಅವ್ರ ಆತ್ಮಕ್ಕೆ ಹೋಗಿ ಮುಟ್ತೈತಿ. ಅದಕ್ಕೆ ನೀವು ಕೆಲವರು ನನ್ನ ಗುರು ನೀರು ಗುರು ಅಂತ ಬಡದಿರ್ತಾರೆ, ಅದಲ್ಲ. ಬೇಕಾದರೆ ಮಹಾಪುರುಷರ ನೀವು ಜೋಕ್ಷ ಹಾಕಿ ನೆನಪು ಮಾಡ್ಕೊಂಡ್ರೆ ಅದು ಎಲ್ಲಿ ಹೋಗಿ ಮುಟ್ತೈತಿ? ಆ ಪರಬ್ರಹ್ಮ ಹೋಗಿ ಮುಟ್ತೈತಿ. ನಾನು ಗುರು ಅಲ್ಲ, ನೀನು ಗುರು ಅಲ್ಲ, ಎಲ್ಲ ಮುಟ್ಟೋದು ಒಂದೇ ದೇವರೊಬ್ಬರು, ಒಬ್ಬೇ ದೇವರ ಹಲವು ನಾಮಗಳು, ನಾವು ಒಬ್ಬ ದೇವರದಾನೆ. ಅದಕ್ಕಾಗಿ ಆ ನಿರ್ಗುಣ ಪರಮಾತ್ಮನೇ ಒಬ್ಬನ ಮೇಲೆ ನಿಷ್ಠೆಂಟ ಧ್ಯಾನ ಮಾಡಿದ್ರೆ ಅದ್ರ ಆತ್ಮ ನಮ್ಮಿರದಲ್ಲಿ ಆತ್ಮಾರಾಮನೇ ನೆನೆಸಿರ್ತಾರ, ಮತ್ತೇನಿಲ್ಲ ಹೊರಗಲ್ಲ, ಇಲ್ಲೇ ಆತ್ಮಾರಾಮದಾನೆ. ಇವನ್ ನೆನೆಸ್ಕೊಂಡು ನಾವು ಕಡೆಯಕ್ಕಾಗೋಣ ಅಂತ ಬೇಡ್ಕೊಂಡು ನಾನು ಎರಡು ಮಾತಿಗೆ ವಿರಾಮ.
ಸದ್ಗುರುನಾಥ ಶ್ರೀ ರಾಮಕೃಷ್ಣ ಮಹಾರಾಜ್ ಕಿ ಜೈ.